ಪಾಟೀಲ್ ಪುಟ್ಟಪ್ಪನವರು ದೊಡ್ಡ ಪತ್ರಕರ್ತರು. ಅವರು ನಮ್ಮ ತಂದೆಯವರು ಕನ್ನಡ ಕಾವಲು ಸಮಿತಿ, ಇವತ್ತಿನ ಅಭಿವೃದ್ಧಿ ಪ್ರಾಧಿಕಾರ, ಅವತ್ತು ಕನ್ನಡ ಕಾವಲು ಸಮಿತಿ, ಅದಕ್ಕೆ ಅಧ್ಯಕ್ಷರಾಗಿದ್ದರು ಪಾಟೀಲ್ ಪುಟ್ಟಪ್ಪನವರು. ನಮ್ಮ ತಂದೆಯವರು ಸದಸ್ಯರಾಗಿದ್ದರು. ಏನು ಬಣಕಾರ್ ಬೆಳಿಗ್ಗೆಯಿಂದ ರಾತ್ರಿ ತನಕ ಇಬ್ಬರು ಜನರಲ್ ಹಾಸ್ಟೆಲ್ ಇರ್ತಿದ್ರು. ಬೆಳಿಗ್ಗೆ ನಾಲ್ಕೂವರೆ ಐದು ಗಂಟೆಗೆ ನೋಡ್ರೆ ಅಲ್ಲಿ ಎದ್ದು ಬರೆಯಕತ್ತಿಯಲ್ಲಿ ನೀನು ಏನು ಮಾಡಕತ್ತಿದಿ ಅಂತ ಕೇಳಿದ್ರಂತೆ. ಇಲ್ಲ, ನಾನು ಆಂಗ್ಲರ ಆಡಳಿತದಲ್ಲಿ ಕನ್ನಡ ಅನ್ನೋ ಒಂದು ಪುಸ್ತಕ ಬರೀತಾ ಇದ್ದೀನಿ. ಏನೇನೇನೇನು ಅಂದ್ರು, ಆಂಗ್ಲರ ಆಡಳಿತದಲ್ಲಿ ಕನ್ನಡ ಅನ್ನೋ ಪುಸ್ತಕ ಬರೀತಾ ಇದ್ದೀನಿ ಅಂತ ಪುಟ್ಟಪ್ಪನವ್ರಿಗೆ ಅಂದಿದ್ದಾರೆ. ಅದಕ್ಕೆ ಅವ್ರಂದ್ರಂತೆ, ನೀನು ಕಾವಲು ಸಮಿತಿನಲ್ಲಿ ನನ್ನ ಜೊತೆನಲ್ಲೇ ಇದೆಯಾ, ಮುನ್ನೂರ ಎಂಬತ್ತು ಸುತ್ತೋಲೆಗಳನ್ನು ಹೊರಡಿಸಿದ್ದೀವಿ, ಏನಕ್ಕೆ ಆಡಳಿತ ಭಾಷೆಯಾಗಿ ಕನ್ನಡವನ್ನು ಜಾರಿಗೆ ತನ್ರಿ ಅಂತ ಹೇಳಿ ಸರ್ಕಾರದ ಸುತ್ತೋಲೆ ಹೊರಡಿಸಿದ್ರು ಅಧಿಕಾರಿಗಳು ಕೇರ್ ಮಾಡ್ತಾ ಇಲ್ಲ, ಯಾರು ಕನ್ನಡದ ಅಧಿಕಾರಿಗಳು. ಅಂಥದ್ರಲ್ಲಿ ಹೇಳಿ ಕೇಳಿ ಇಂಗ್ಲೀಷ್ ಅಧಿಕಾರಿಗಳು ಅಂತೀರ, ಅವ್ರು ಯಾವಾಗ ಯಾಕೆ ಕನ್ನಡ ಬಳಸಿದ್ರು, ಪ್ರಾಯಶಃ ನಿನಗೆ ಹುಚ್ಚಿಡ್ದಿದೆ. ಪಾಟೀಲ್ ಪುಟ್ಟಪ್ಪ ಅವ್ರ ಪದ ಇದು, ನಿನಗೆ ಹುಚ್ಚಿಡ್ದಿದೆ ಅಂತ. ಆಯ್ತು, ಹುಚ್ಚಿಡ್ದಿದೆ ಅಂದರು. ಆಯಿತು, ಇವರು ಎಂಟೈರ್ ಭಾರತದ ಎಲ್ಲ ಪ್ರಾಚೀನ ಪ್ರಾಚ್ಯವಸ್ತ ಸಂಗ್ರಹಾಲಯಗಳಿಗೆ ಹೋಗಿ ಎಲ್ಲ ಅಲ್ಲಿ ಡಾಕ್ಯುಮೆಂಟ್ಗಳನ್ನ ಕಲೆಕ್ಟ್ ಮಾಡಿಕೊಂಡು ಟಿಪ್ಪು ಸುಲ್ತಾನ್ ಅವರ ಆಸ್ಥಾನದಲ್ಲಿ ಕೆಲಸ ಮಾಡ್ತಿದ್ದಂತಹ ಯೋಧರು, ಅಂದರೆ ಏನು ಯೋಧರಿದ್ರು, ಅವರು ಇಲ್ಲೊಂದು ಪಟ್ಟಿಯನ್ನು ಕಟ್ಕೊತಿದ್ರು. ಅಂದರೆ ಅದು ಕಬ್ಬಿಣದ ಮೋಲ್ಡ್ ಇತ್ತು. ಆ ಮೊಹರ್ನಲ್ಲಿ ಟಿಪ್ಪು ಸುಲ್ತಾನನ ಆಸ್ಥಾನ ಅಂತ ಅವನು ಕನ್ನಡದಲ್ಲಿ ಅಚ್ಚಾಕ್ಸಿದ್ದ. ಯಾರು? ಟಿಪ್ಪು ಸುಲ್ತಾನ್. ಭಾಳಷ್ಟು ಜನ ಟಿಪ್ಪು ವಿರೋಧಿ ಪರೋಧಿ ಅಂತಾರೆ, ಆದರೆ ಅದು ಡಾಕ್ಯುಮೆಂಟ್ ಸಮೇತ ಇದೆ ಅದು. ಸೊ ಅಂಥ ಒಂದೆಲ್ಲ ಇದಾವೆ ಅಂದಾಗ ಅಂಥವನ್ನೆಲ್ಲ ಹುಡ್ಕೊಂಡು ಬಂದು ಕೊನೆಗೆ ಅದು ಆ ಪುಸ್ತಕದ ಬಿಡುಗಡೆ ಸಮಾರಂಭ ಯುವಾನಿಕಾನಲ್ಲಿ ನಡೀತು. ಯುವಾನಿಕಾನಲ್ಲಿ ಅವತ್ತು ಮುಖ್ಯಮಂತ್ರಿಗಳಿದ್ದರು, ಸ್ಪೀಕರ್ ಇದ್ದರು, ಗವರ್ನರ್ ಇದ್ದರು, ಪ್ರೊಫೆಸರ್ ಕೆ ಎಸ್ ನರಸಿಂಹಸ್ವಾಮಿಯವರಿದ್ದರು, ಆಮೇಲೆ ನಮ್ಮ ಕೆ ಎಸ್ ನಿಸಾರ್ ಅಹಮದ್ ಸಾಹೇಬ್ರಿದ್ರು. ಕೆ ಎಸ್ ನಿಸಾರ್ ಅಹಮದ್ ಸಾಹೇಬ್ರೆ ಆ ಪುಸ್ತಕವನ್ನು ಬಿಡುಗಡೆ ಮಾಡಿದ್ರು. ಬಿಡುಗಡೆ ಮಾಡೋ ಸಂದರ್ಭದಲ್ಲಿ ಪಾಟೀಲ್ ಪುಟ್ಟಪ್ಪನವರು ಓಪನ್ ಆಗಿ ಹೇಳ್ಕೊಂಡ್ರು, ಏನಂತ, ಬಣಕಾರಿ ಪುಸ್ತಕ ಬರೆಯುವಾಗ ನಾನು ಅವ್ರನ್ನ ಹುಚ್ಚ ಅಂದಿದ್ದೆ, ಆದರೆ ಆತ ಅದನ್ನು ಪ್ರೂವ್ ಮಾಡಿಬಿಟ್ಟ. ಇವತ್ತು ಸರ್ಕಾರ ಮರುಮುದ್ರಣ ಮುದ್ರಣ ಮಾಡಿ ಆತನಿಗೆ ಬೆನ್ನೆಲುಬಾಗಿ ನಿಂತ್ಕೊಂತು ಅಂತ ಹೇಳಿದ್ರು. ಅದಕ್ಕೆ ರಾಮಕೃಷ್ಣ ಹೆಗಡೆ ಸಾಹೇಬರು ಭಾಷಣದಲ್ಲಿ ಹೇಳಿದ್ರು, ಬಣಕಾರರಂಥ ಹುಚ್ಚರು ಕರ್ನಾಟಕದಲ್ಲಿ ತುಂಬ ವಿರಳವಿದ್ದಾರೆ, ಅಂತ ಹುಚ್ಚರು ಇನ್ನೂ ಹೆಚ್ಚಾಗಬೇಕು, ಅವಾಗ ಕನ್ನಡ ಬದುಕುತ್ತೆ, ಉಳಿಯುತ್ತೆ ಅಂತೇಳಿ. ಅಂದರೆ ಯಾಕೆ ನನಗೆ ಕನ್ನಡ ಮಾಧ್ಯಮ ಅಂತಿದ್ದಾಗ ಈಗ ನನಗೆ ಸಾಹೇಬರು ದೊಡ್ಡಗೌಡ ಸಾಹೇಬರು ಪ್ರಾಚೀನವಾದ ಭಾಷೆ, ಆಮೇಲೆ ಅಳಿವಿನ ಅಂಚಿನಲ್ಲಿ ಇದೆ, ಉಳಿವಿನ ಅಳಿವಿನಲ್ಲಿ ಅಂಚಿನಲ್ಲಿದೆ ಅಂದಿದ್ದಕ್ಕೆ ಇದೆಲ್ಲ ನಾನು ಹೇಳಬೇಕಾಯ್ತು ನಮ್ಮ ತಂದೆಯವ್ರದ್ದು. ಅದರಿಂದ ನಾನು ನಿರ್ದೇಶಕರೇ ಅದನ್ನು ದಯಮಾಡಿ ಆ ಪುಸ್ತಕನ ನಾನು ನಾಳೆನೇ ನಿಮಗೆ ತಲುಪಿಸುವಂಥ ಕೆಲಸ ಮಾಡ್ತೀನಿ. ಅದು ಸರ್ಕಾರ ಮುದ್ರಣ ಮಾಡಿರ್ತಕ್ಕಂಥದ್ದು, ಅದನ್ನು ನೀವು ತಗೊಳ್ಳಿ. ಕನ್ನಡ ಮಾಧ್ಯಮಕ್ಕೆ ಅಕಸ್ಮಾತ್ ಚಿತ್ರಕ್ಕೆಲ್ಲಾನ ಅದರಲ್ಲಿ ಕೆಲವು ಅಂಶಗಳು ಬರುತ್ತೆ ಅನ್ನೋದಾದರೆ, ಈಗ ನಮ್ಮ ತಂದೆಯವರು ಇಲ್ಲ, ರೈಟ್ಸು ನಂದೇ ಇದೆ, ಈಗಲೇ ಸೈನ್ ಮಾಡಿ ಕೊಟ್ಬಿಡ್ತೀನಿ, ಇಟ್ಕೊಂಡು ನೀವು ಬಳಸ್ಕೊಂಡು.
ಅದನ್ನ ಯಾಕಂದ್ರೆ ಅನುಭವ ಮಂಟಪ ಪ್ರಕಾಶನ ನಮ್ಮ ತಂದೆಯವ್ರದ್ದು, ಈಗ ನಮ್ಮ ತಾಯಿಯವರು ಇಲ್ಲ, ಈಗ ಅದು ನನ್ನ ನನ್ನ ಸೈನಿಂಗ್ ಅಥಾರಿಟಿಲಿದೆ. ಅದನ್ನ ಅಲ್ಲಿ ಏನೇ ಬಳಸ್ಕೊಳ್ಳೋದಾದ್ರೂ ಕೂಡ ಬಳಸ್ಕೊಳ್ಳಿ. ಅಕಸ್ಮಾತ್ ಬಳಸ್ಕೊಂಡ್ರೆ ಅದನ್ನ ಹೇಳ್ಬಿಟ್ಟು ಬಳಸ್ಕೊಳ್ರಿ ಅಷ್ಟೇ, ಇನ್ನೇನು ಅದಕ್ಕೆ ಹಣಕಾಸು ಕೊಡಕ್ಕೆ ಹೋಗ್ಬೇಡಿ. ಇದನ್ನ ಇಷ್ಟನ್ನ ನಾನು ಈ ಸಂದರ್ಭದಲ್ಲಿ ಹೇಳಿ ನನ್ನ.